ಸೂರ್ಯಕಾಂತಂ ವರ್ಸಸ್ ಚಂದ್ರಕಾಂತಂ, ಅತಿ ಆಸೆ ಸೊಸೆ ಹಾಗೂ ಎಲೆಕ್ಟ್ರಿಕಲ್ ಬೈಕ್. ನಮ್ಮ ಅತಿ ಆಸೆ ಸೊಸೆಯಾದ ಚಂದ್ರಕಾಂತಂ ಬೆಳಗ್ಗೆನೆ ಎದ್ದು ಅವ್ರ ಅತ್ತೆನ ನೈಸ್ ಮಾಡಕ್ಕೆ ತುಂಬಾ ರುಚಿಯಾದ ಬಿಸಿ ಬಿಸಿ ಫಿಲ್ಟರ್ ಕಾಫಿನ ಚಿಕ್ಕ ಕಪ್ಪಿನಿಂದ ಗ್ಲಾಸಿಗೂ ಗ್ಲಾಸಿನಿಂದ ಕಪ್ಪಿಗೂ ಹಾಕಿ ಅದನ್ನ ಹಾರಿಸ್ತಾ ತಮಿಳ್ನಾಡ್ ಸ್ಟೈಲಲ್ಲಿ ಒಂದ್ ಕಾಫಿ ರೆಡಿ ಮಾಡಿ ಅವ್ರ ಅತ್ತೆಗೆ ತಗೊಂಡ್ ಹೋಗಿ ಕೊಡ್ತಾರೆ. ಅಪ್ಪಾ ಅತ್ತೆ ತಗೊಳ್ಳಿ, ನಿಮ್ಗೋಸ್ಕರನೇ ಕಾಫಿ ತಂದಿದ್ದೀನಿ. ಏನೇ ಇದು, ಬೆಳಗ್ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆಲ್ಲ ಕಾಫಿ ತಗೊಂಬಂದಿದ್ಯಾ? ಅದೇನತ್ತೆ ಹಂಗನ್ಬಿಟ್ರಿ, ನಾನ್ ನಿಮ್ ಸೊಸೆ ಅಲ್ವಾ, ನಾನ್ ನಿಮ್ಗೆ ಸೇವೆ ಮಾಡಲ್ವಾ ಏನೋ ಹೇಳಿ? ಅದೆಲ್ಲ ಸಾಕು, ವಿಷಯ ಏನು ಅದನ್ ಹೇಳು ಮೊದ್ಲು. ಅವ್ರ ತರ ಹೇಳಿದ್ದನ್ ಕೇಳಿ ತುಂಬಾ ನಾಚಿಕೆ ಪಟ್ಕೊಂಡು, ಅದೇನಿಲ್ಲ ಅತ್ತೆ, ಬೆಳಗ್ಗೆ ನೀವು ಊರಿಗೆ ಹೋಗ್ತೀರಲ್ಲ, ಅದಕ್ಕೆ ಬರೋವರ್ಗೂ ದುಡ್ಡೇನಾದ್ರೂ ಕೊಡ್ತೀರೇನೋ ಅಂತ. ಅರೆ ಈಗ ಗೊತ್ತಾಯ್ತೆ ಏನು ಅಂತ, ಊರಿಗೆ ಹೋಗ್ತಾ ಇರೋದಕ್ಕೋಸ್ಕರನೇನಾ ಈ ಕಾಫಿ ಕಾಲ್ ಹಿಡಿಯೋದು ಎಲ್ಲ? ಅಯ್ಯೋ ಇದ್ ಮರ್ತೋದೆ ಅತ್ತೆ, ಕಾಲೊತ್ಬೇಕಾ? ಆ ತರ ಹೇಳಿ ಕಾಲೊತ್ತಕ್ ಹೋಗ್ತಿರೋವಾಗ, ಅದೆಲ್ಲ ಏನ್ ಬೇಡ, ನಿನ್ಗೆ ದುಡ್ಡೇನಕ್ಕೆ? ಏನು ಅಂದ್ರೆ ಏನತ್ತೆ, ಏನೋ ಒಂದ್ ಖರ್ಚಿರುತ್ತೆ ಅಲ್ವಾ? ಏನೋ ಅದ್ ಬಿಡು, ಎಲ್ಲಾನು ಮನೇಲೇ ಇದೆ, ಬೇಕಾಗಿದ್ದನ್ನೆಲ್ಲ ಉಪಯೋಗಿಸ್ಕೊಂಡು ಸೈಲೆಂಟ್ ಆಗಿ ಮನೇಲಿ ಕುತ್ಕೋ, ಖರ್ಚು ಮಾಡೋದು ಕಡಿಮೆ ಮಾಡು ಮೊದ್ಲು. ಅವ್ರತ್ತೆ ಆ ತರ ಗಟ್ಟಿಯಾಗಿ ವಾರ್ನಿಂಗ್ ಕೊಟ್ಟಿದ್ರಿಂದ ಚಂದ್ರಕಾಂತಂ ಸುಮ್ನೆ ಆಗ್ಬಿಡ್ತಾರೆ. ಮಾರನೇ ದಿವಸನೇ ಸೂರ್ಯಕಾಂತಂ ಬ್ಯಾಗ್ ಎತ್ಕೊಂಡು ಅವ್ರ ಊರಿಗೆ ಹೊರಟ್ರು. ಮನೇಲಿ ಚಂದ್ರಕಾಂತ ಒಬ್ರೇ ಇದ್ರು. ಆವಾಗ ಮನ್ಸಲ್ಲಿ, ಈ ಅತ್ತೆ ಅದ್ ಏನು ಪಾಕೆಟ್ ಮನಿ ಕೊಡಿ ಅಂದ್ರೆ ಪಾಕೆಟೇ ಇಲ್ದೇ ಇರೋರಿಗೆ ಪಾಕೆಟ್ ಮನಿ ಯಾಕೆ ಅನ್ನೋ ತರ 1 ರೂಪಾಯಿ ಕೊಡ್ಲಿಲ್ಲ. ಈ ಅತ್ತೆ ಇಲ್ದೇ ಇರೋ ಈ ಟೈಮಲ್ಲಿ ಹೇಗಾದ್ರೂ ಚೆನ್ನಾಗ್ ದುಡ್ಡು ಸಂಪಾದಿಸಿ ಅವ್ರ್ ಬಂದಾಗ ಶಾಕ್ ಕೊಡ್ಬೇಕು, ಏನಪ್ಪಾ ಮಾಡ್ಲಿ ಅನ್ಕೊಂಡು ಯೋಚನೆ ಮಾಡ್ತಿರುವಾಗ ಸಡನ್ ಆಗಿ ಒಂದ್ ಐಡಿಯಾ ಬರುತ್ತೆ. ಆ ಅತ್ತೆ ಅವರ ಮ್ಯಾಜಿಕಲ್ ಪಾತ್ರೆ ಒಳಗೆ ಇದೆ ಅಲ್ವಾ, ಅದ್ರಿಂದ ಏನಾದ್ರೂ ತಗೊಂಡು ಅದನ್ ಮಾರಿ ಬರೋ ದುಡ್ಡನ್ನ ಎತ್ತಿಟ್ಕೋತೀನಿ ಅನ್ಕೊಂಡು ಅತ್ತೆ ಅವರ ಮ್ಯಾಜಿಕಲ್ ಪಾತ್ರೆ ತೆಗೆದ್ ನೋಡ್ದಾಗ ಅದ್ರಲ್ಲಿ ತುಂಬಾ ವಸ್ತುಗಳಿತ್ತು. ಅದ್ರಲ್ಲಿರೋದೆಲ್ಲ ಚಿಕ್ಕ ಮಕ್ಳಾಡೋ ವಸ್ತು ತರ ಇತ್ತು. ಅದನ್ ನೋಡಿದ ಚಂದ್ರಕಾಂತಂ, ಆ ಏನಿದು, ಇದ್ರಲ್ಲಿರೋ ಯಾವ್ದು ಉಪಯೋಗಕ್ ಬರಂಗೇ ಇಲ್ವಲ್ಲ ಅನ್ಕೊಂಡು ಒಂದ್ ಬೈಕ್ ಗೊಂಬೆನ ಕೈಯಲ್ಲಿ ತಗೊಂಡು ಅದನ್ನ ನೋಡ್ತಿರುವಾಗ ಅದು ದೊಡ್ಡ ಬೈಕ್ ಆಗಿ ಮಾರೋಗ್ಬಿಡುತ್ತೆ. ಸ್ಟ್ಯಾಂಡ್ ಹಾಕಿ ನಿಲ್ಸಿರಂಗಿತ್ತು. ಅದನ್ ನೋಡಿ ಚಂದ್ರಕಾಂತ, ಅರೆ ಏನಿದು, ಎಲೆಕ್ಟ್ರಿಕ್ ಬೈಕ್ ತರ ಇದೆ, ಒಂದ್ ಕೆಲ್ಸ ಮಾಡ್ತೀನಿ, ಆ ಪ್ರಾಪರ್ಟಿಗೆ ಹೋಗಿ ಅಲ್ಲಿ ಏನ್ ಮಾರಿದ್ರು ಅತ್ತೆಗೆ ಗೊತ್ತಾಗ್ಬಿಡತ್ತೆ, ಅದಕ್ಕೆ ಈ ಮ್ಯಾಜಿಕಲ್ ಎಲೆಕ್ಟ್ರಿಕಲ್ ಬೈಕ್ನ ಝೊಮ್ಯಾಟೊಗೋ ಇಲ್ಲ ರ್ಯಾಪಿಡೋಗೋ ಇದನ್ ತಗೊಂಡ್ ತಿರುಗಿದ್ರೆ ಅವಾಗ ನನ್ಗೆ ದುಡ್ಡು ಬರುತ್ತೆ. ಒಂದ್ ದಿವ್ಸಕ್ 10,000 ಬಂದ್ರೆ 10 ದಿವ್ಸದಲ್ಲಿ 1 ಲಕ್ಷ. ಅವಾಗ ಒಂದ್ ಒಳ್ಳೆ ಹಾರ ತಗೊಂಡು ಅತ್ತೆಗೆ ಸರ್ಪ್ರೈಸ್ ಕೊಡ್ಬೋದು. ಆ ಥರ ಹೇಳಿ ಏನೇನೋ ಇಮ್ಯಾಜಿನ್ ಮಾಡ್ಕೊಂಡು ಖುಷಿಯಾಗಿರ್ತಾ ಇದ್ರು. ಅವರು ಅನ್ಕೊಂಡ್ ಹಾಗೆ ಒಂದ್ ಹೆಲ್ಮೆಟ್ ಹಾಕೊಂಡು ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ರ್ಯಾಪಿಡೋಲ್ ತಿರುಗ್ಕೊಂಡು ಮಧ್ಯಾಹ್ನದಿಂದ ಫುಡ್ ಡೆಲಿವರಿ ಕೊಟ್ಕೊಂಡು ತುಂಬಾ ದುಡ್ಡನ್ನ ಸಂಪಾದಿಸ್ತಿದ್ರು. ಅಯ್ಯ, ಇದು ತುಂಬಾ ಚೆನ್ನಾಗಿದೆ. ಈ ತರಾನೇ ನಮ್ಮ ಅತ್ತೆ ಇನ್ನೊಂದ್ 4 ದಿವಸ ಅಲ್ಲಿದ್ರೆ ಸಾಕು, ನಾನಿಲ್ಲಿ 1 ಲಕ್ಷ ರೂಪಾಯಿ ಸಂಪಾದಿಸ್ಬಿಡ್ತೀನಿ ಅನ್ಕೊಂಡು ತುಂಬಾ ಖುಷಿ ಪಡ್ತಾರೆ. ಆ ತರ ಸಾಯಂಕಾಲವರೆಗೂ ತಿರುಗಿ ತಿರುಗಿ ತುಂಬಾ ಟಯರ್ಡ್ ಆಗಿ ಮನೆಗೆ ಹೋದ ಚಂದ್ರಕಾಂತಂ, ಅಯ್ಯೋ ಏನ್ ತಿರ್ಗೋದು ದೇವ್ರೆ, ಈ ತರ ಆಚೆ ತಿರ್ಗೋ ಕೆಲ್ಸ ಇಲ್ದೆ ಒಂದ್ ಕಡೆ ಕೂತ್ಕೊಳ್ಳೋ ಕೆಲ್ಸ ಇದ್ದಿದ್ರೆ ಆರಾಮಾಗ್ ತಿನ್ಕೊಂಡಿರ್ತಾ ಇದ್ದೆ. ಆ ತರ ಹೇಳಿ ಮನೆ ಕೆಲ್ಸ ಯಾವ್ದು ಮಾಡಕ್ಕಾಗ್ದೆ ಇರೋ ಊಟನ ತಿನ್ಬಿಟ್ಟು ಒಂದ್ ಗ್ಲಾಸ್ ಪೂರ್ತಿ ಹಾಲ್ ಕುಡಿದ್ಬಿಟ್ಟು ಮಲ್ಕೊಂಡಿದ್ರು. ಅಯ್ಯೋ ದೇವ್ರೆ, ಇಷ್ಟ್ ಕಷ್ಟಪಟ್ ಕೆಲ್ಸ ಮಾಡಿ ಮನೆಗ್ ಬಂದು ಮನೆ ಕೆಲ್ಸ ಬೇರೆ ಮಾಡ್ಬೇಕಾ? ಅದಕ್ಕೆ ನಾಳೆ ಬರೋವಾಗ ಯಾವ್ದಾದ್ರೂ ಒಂದ್ ಪಾರ್ಸಲ್ ತಗೊಂಬರ್ಬೇಕು, ಇಲ್ಲಾಂದ್ರೆ ಊಟ ತಿಂದಿಲ್ಲ ಅಂದ್ರೆ ಇನ್ನೊಂದ್ 4 ದಿವ್ಸದಲ್ಲಿ ನಾನ್ ಮೇಲ್ ಸೇರ್ಕೊಂಡ್ಬಿಡ್ತೀನಿ. ಅಯ್ಯೋ, ಈ ತರ ಯೋಚನೆ ಮಾಡಿ ಮಾರನೇ ದಿವ್ಸದಿಂದ ಬರೋವಾಗ್ಲೇ ಒಂದ್ ಫುಡ್ ಪಾರ್ಸಲ್ನ ತಗೊಂಬರ್ತಾ ಇದ್ರು. ಹಾಗೆ 9 ದಿವ್ಸ ಆದ್ಮೇಲೆ 10ನೇ ದಿವ್ಸ ಲಾಸ್ಟ್ ಆರ್ಡರ್ಗೆ ಹೋಗಿ, ಹಾ ಇದೇ ಲಾಸ್ಟ್ ಆರ್ಡರ್, ಈ 10 ದಿವ್ಸದಲ್ಲಿ ಎಷ್ಟ್ ಸಂಪಾದಿಸಿದೀನೋ ಏನೋ ಮನೆಗೋಗಿ ನೋಡ್ಬೇಕು ಅನ್ಕೊಂಡು ಆ ಲಾಸ್ಟ್ ಆರ್ಡರ್ನ ತಗೊಂಡ್ ಹೋಗ್ತಿರೋವಾಗ ಮ್ಯಾಜಿಕಲ್ ಎಲೆಕ್ಟ್ರಿಕ್ ಬೈಕಲ್ಲಿ ಚಾರ್ಜಿಂಗ್ ಮುಗ್ದೋಗ್ಬಿಡುತ್ತೆ. ಆ ಏನಿದು, ಈ ಮ್ಯಾಜಿಕ್ ಬೈಕಲ್ಲೂ ಚಾರ್ಜಿಂಗ್ ಆಗ್ಬಿಡುತ್ತಾ? ಅಯ್ಯೋ ಸರಿ ಪರವಾಗಿಲ್ಲ, ಲಾಸ್ಟ್ ಆರ್ಡ್ರೇ ಅಲ್ವಾ ಅನ್ಕೊಂಡು ಗಾಡಿನ ತಳ್ಕೊಂಡು ಆರ್ಡರ್ ಕೊಡಕ್ಕೆ ಹೋಗ್ತಾರೆ. ಆದ್ರೆ ಅಲ್ಲಿ ಆನ್ ಟೈಮ್ ಫುಡ್ ತಗೊಂಬಂದಿಲ್ಲ ಅಂತ ಅವರು ಡೆಲಿವರಿ ಈಸ್ಕೊಳ್ಳೇ ಇಲ್ಲ. ತಗೊಂಡಿಲ್ಲ ಅಂದ್ರೆ ಹೋಗ್ಲಿ, ಹೇಗಿದ್ರು ನಾನ್ ತಗೊಂಡ್ ಹೋಗ್ಬೇಕಲ್ಲ, ನಾನು ಇದನ್ನೇ ತಗೊಂಡ್ ಹೋಗ್ತೀನಿ. ಹೌದು, ಈ ಬೈಕ್ಗೆ ಮ್ಯಾಜಿಕಲ್ ಚಾರ್ಜರ್ ಆ ಬಾಕ್ಸಲ್ಲಿ ಇರುತ್ತಾ ಏನೋ? ಒಂದ್ ಕೆಲ್ಸ ಮಾಡೋಣ, ಹೋಗೋ ದಾರಿಯಲ್ಲಿ ಎಲ್ಲಾದ್ರೂ ಸ್ಮಗ್ಲಿಡ್ ಗೂಡ್ಸ್ ಇರುತ್ತಲ್ಲ, ಅದ್ರಲ್ಲಿ ಎಲೆಕ್ಟ್ರಾನಿಕಲ್ಲಿ ಡೂಪ್ಲಿಕೇಟ್ ಚಾರ್ಜರ್ ತಗೊಂಡೋದ್ರೆ ಆಯ್ತು ಅನ್ಕೊಂಡು ಆ ಬೈಕ್ನ ತಳ್ಕೊಂಡೆ ಅಂಗಡಿವರೆಗೂ ಹೋಗ್ತಾರೆ. ಅಯ್ಯೋ ದೇವ್ರೆ, ಗಾಡಿಯಲ್ಲಿ ಕೂತ್ಕೊಂಡು ಹೋದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು, ಆದ್ರೆ ಅದನ್ನ ತಳ್ಕೊಂಡ್ ಹೋಗ್ಬೇಕಂದ್ರೆ ಛೆ ಹೆಂಗಿರುತ್ತೆ ಅನ್ಕೊಂಡು ಆ ಅಂಗಡಿಗೆ ಹೋಗಿ, ಅಣ್ಣ ನಾರ್ಮಲ್ ಪಿನ್ ಚಾರ್ಜರ್ ಇದ್ರೆ ಕೊಡಿ.
ನಾರ್ಮಲ್ ಪಿನ್ ಚಾರ್ಜರಾ? ಏನಕ್ಕೆ?
ಏ ನನ್ ಎಲೆಕ್ಟ್ರಿಕ್ ಬೈಕ್ಗೆ ಅಣ್ಣ
ಹಾಗೇಳಮ್ಮ, ಚಿಕ್ಕ ಪಿನ್ನು ದೊಡ್ಡ ಪಿನ್ ಅಂತ ನೀನೇನ್ ಹೇಳಕ್ ಬರ್ಬೇಡ.
ಅಂತ ಕೋಪ ಮಾಡ್ಕೊಂಡು ಚಾರ್ಜರ್ನ ಕೊಡ್ತಾರೆ. ಅಣ್ಣ ಚಾರ್ಜರ್ ಹೆಂಗ ಕೊಟ್ಟಿದ್ಯಾ, ಒಂದ್ ಗಂಟೆ ಇಲ್ಲೇ ಚಾರ್ಜ್ ಮಾಡ್ಕೊಂಡು ಹೋಗ್ಲಾ?
ಅದಕ್ಕೇನಕ್ಕ, ಒಂದ್ ಅವರ್ ಅಲ್ಲ 2 ಅವರ್ ಬೇಕಾದ್ರೂ ಇಟ್ಕೋ, ಆದ್ರೆ ಒಂದ್ ಅವರ್ಗೆ 2000.
ಬೇಡ ಬಿಡಿ ಅಣ್ಣ, ಚಾರ್ಜಿಂಗ್ ಏನ್ ಬೇಡ, ನಾನು ಹೀಗೆ ತಳ್ಕೊಂಡು ಹೋಗ್ತೀನಿ ಅನ್ಕೊಂಡು ಮ್ಯಾಜಿಕಲ್ ಬೈಕ್ನ ತಳ್ಕೊಂಡು ಮನೆಗೆ ಹೋಗ್ತಾರೆ. ಹಾ ದೇವ್ರೇ, ನನ್ ಕೆಲ್ಸ ಮುಗೀತಪ್ಪ.
ಅನ್ಕೊಂಡು ನೀರ್ ಕುಡಿಯಕ್ಕೋಸ್ಕರ ಒಳಗೆ ಹೋಗ್ತಾರೆ. ಅಷ್ಟ್ರೊಳಗೆ ಆ ಮ್ಯಾಜಿಕಲ್ ಬೈಕ್ ಚಿಕ್ಕದಾಗಿ ಅದೇ ತರ ಇರೋ ಬೇರೆ ಒಂದ್ ಬೈಕ್ ಅಲ್ಲಿಗೆ ರೀಪ್ಲೇಸ್ ಆಗ್ಬಿಡತ್ತೆ. ಒರಿಜಿನಲ್ ಮ್ಯಾಜಿಕಲ್ ಬೈಕ್ ತಿರ್ಗಾ ಆ ಪಾತ್ರೆ ಒಳಗೆ ಹೋಗ್ಬಿಡುತ್ತೆ. ಪಾಪ ಆ ವಿಷ್ಯ ಗೊತ್ತಾಗ್ದೇ ಇರೋ ಚಂದ್ರಕಾಂತಂ ನೀರ್ ಕುಡ್ದು ಬಂದು ಆ ಗಾಡಿಗೆ ಚಾರ್ಜರ್ ಹಾಕಿ ಸ್ವಿಚ್ ಅನ್ನು ಆನ್ ಮಾಡ್ತಾರೆ. ಅಷ್ಟೇ, ಸಡನ್ ಆಗಿ ಆ ಬೈಕ್ ಹಾಗೆ ಬ್ಲಾಸ್ಟ್ ಆಗಿ ಆ ಪಾರ್ಟ್ಸ್ ಎಲ್ಲ ಮನೆ ಒಳಗ್ ಬಂದು ಬಿದ್ಬಿಡುತ್ತೆ. ಅದ್ರಿಂದ ಹೊಗೆ ಬರ್ತಿತ್ತು. ಅದೆಲ್ಲ ಬಂದಿದ್ ನೋಡ್ದಾಗ ಚಂದ್ರಕಾಂತಂ ತುಂಬಾನೇ ಬೇಜಾರಾಗ್ಬಿಡ್ತಾರೆ. ಹತ್ಕೊಂಡು ಚಂದ್ರಕಾಂತಂ, ಅಯ್ಯೋ ಇವಾಗ ನಮ್ಮತ್ತೆ ಬಂದು ಬೈಕ್ ಎಲ್ಲೆ ಅಂತ ಕೇಳಿದ್ರೆ ಏನ್ ಹೇಳಿ? ಅಯ್ಯೋ ದೇವ್ರೆ, ನನ್ ಕತೆ ಮುಗೀತು. ಅವ್ರು ಹೇಳ್ದಾಗೆ ಸುಮ್ನೆ ಕುತ್ಕೊಂಡಿರ್ಬೇಕಿತ್ತು. ಇದಿನ್ನ ದೊಡ್ಡ ವಿಷಯ, ಇವಾಗ ಅವ್ರು ಬಂದ್ರೆ ಏನ್ ಮಾಡೋದು ಅನ್ಕೊಂಡು ಅತ್ಕೊಂಡು ಕೂತಿದ್ರು. ಆ ತರ ಎಲೆಕ್ಟ್ರಿಕ್ ಬೈಕ್ ಇವಾಗ ಇವರಿಗೆ ಒಂದ್ ಒಳ್ಳೆ ಪಾಠನ ಕಲ್ಸಿದೆ.